ಪದಗಮರಲ್ಲಿ ಯಾಕೆನ?
ಹಾ ಬೇಡ ಬೇಡ ದೋಸ್ತ. ದೋಸ್ತ ನಡ್ಕೊಂತ ಹೋದ್ರೆ ಕೆಲಸ ಆಗಲಿಲ್ಲ.
ಹ್ಮ್ ಏ ರಾಗಿ ಇಲ್ಲ ಅದನ
ರಾಗಿ ಅವನು ಅಲ್ಲೇ ಕುಡಿದಿದ್ದ.
ಕುಡ್ದು ಬಿದ್ದ ಅವನು ನಡ್ಕಂತ ಹೋದ್ರ ಕೆಲಸ ಆಗಲ್ಲ.
ಹಾ ಅಲ್ಲ ಗಾಡಿನ ಆರಾಮ ಕಕ್ಕಿನ ಹೊಸಂಬರಕ ಅವನು ಇಲ್ಲೇ ಬಲ್ಲ.
ಹ್ಮ್ ನಮ್ ಶಿವ ಅದನಲ್ಲಿ. ಏ ಶಿವಣ್ಣ, ಏ ಶಿವಣ್ಣ,
ಇವಪ್ಪ ಇವ ನಮಸ್ಕಾರ ಬಾಸ್.
ಏ ಅಲ್ಲಿ ಮಣ್ಣು ನೀವು ಹಂಗ ಓಡಿ ಗಣದಲ್ಲ.
ಆರಾಮಿದೆ ಇಲ್ಲೇ ಹೊಡ್ಸಿ ಮಗಲ್ಲಿ ನನ್ನ ನಮ್ಮ ಹುಡುಗಿನ ಒಲ್ ಮಾಡ್ತಾನೆ ಅಂತ ಹೇಳಿ ಅವ್ರ ಹಣ್ಣು ಹೊಡೆ ಹೊಡೆದಕ್ಕೆ ಪೋಲ ಬಿಟ್ಟ
ದೋಸ್ತ ಈಗ ಹೇಳ್ತೇನೆ, ಯಾವ ನಿನ್ ನೋಡ್ತಾನ ನಾನ್ ನೋಡ್ತೀನಿ.
ಹ್ಮ್ ಎತ್ತ ಕಡೆ
ಎತ್ತ ಗಾಡಿನ
ನೀವು ಬಂದದ್ದು ಎದಕ್ಕೆ ಹೇಳ್ರಿ?
ಗಾಡಿ ಎತ್ತಿಯ ಇಲ್ಲ ಯಾಕ?
ಯಾಕೆ ಎತ್ತಬೇಕು?
ನಾ ಹೇಳಿದ್ರಷ್ಟ ಎತ್ತಿ ನೀನು ಎತ್ತಂಗಿಲ್ಲ ಈಗ.
ಇಲ್ಲ.
ಲೇ ಈ ಗಾಡಿಗೆ ಸೆಕೆಂಡ್ ಹ್ಯಾಂಡ್ ಗಾಡಿಗೆ ಲೋನ್ ಕೊಡಿಸ್ತಾವ ಯಾರು ಕೇಳ?
ನೀನೇ ದೋಸ್ತ, ನಾನೇ ಜಾಮೀನ್ ಆಗೀನಿ, ನಾನೇ ಜಾಮೀನ್ ಸಹಿ ಮಾಡೇನಿ.
ನಾ ಕೊಡ್ತೀನಿ. ನನಗ ಇವನ್ ನೀನು ಜಾಮೀನು ನನಗ ಇಲ್ಲ ಅಂತ ಎತ್ತಿಯ ಇಲ್ಲ.
ಇಲ್ಲ ಒಳ್ಳೆ
ಎದಕ್ರಿ ಎದಕ್ಕ?
ನಮ್ ದೋಸ್ತನ ಹುಡುಗಿನ ಬಂದ್ ಮಾಡ್ಬೇಕ, ಕಿಡ್ನಾಪ್ ಮಾಡ್ಬೇಕ, ಹಗಲ ಹೊತ್ನ್ಯಾಗ ಹೋಗೋದು.
ಕಷ್ಟ ಅಷ್ಟ. ಹಾ
ಯಾವ ಯಾವ ಹುಡುಗಿಲೇ ಮರೇ?
ಬರ್ತೀಯ ಬರಲ್ಲ.
ನನ್ನ ದೋಸ್ತಲ್ಲೇ
ನಮ್ ಪಕ್ಯ ಮೊನ್ನೆ ಇಬ್ರು ಒಂದು ಬಡಕ್ ಹೋಗಿದ್ರಲ್ಲ ಅಕ್ಕಿನ ಎತ್ತ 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 ಏ ಬರ್ತಾನೆ ಎತ್ತ
ಅದು ದೋಸ್ತ ನೋಡಿ ಅದು
ಸಂತ್ಯಾ ಲೇ ಬಾಡಿಗೆ ಇಲ್ಲ ಸುಮ್ಮಿರ್ಲೇ ಮುಂಜಾನಿಂದ.
ಎತ್ತಲೇ ಏ ನಿನ್ನ ಎತ್ತ ನೋಡಿನಿ.
ಏ ಬಾಡಿಗೆ ಇಲ್ಲ ತಡಿಲೇ.
ಅದೇ ಅದು ಅದು
ದೋಸ್ತ ಲವ್ ಸ್ಟೋರಿಗೆ ಒಂದ್ ಹೆಲ್ಪ್ ಮಾಡ್ತೀಯಲ್ಲ?
ಅಲ್ಲೇ ಆಕೆ ಅವ್ನ್ ಲವರ್ ಮಾಡಕತ್ತಾಳ ಇಲ್ಲ.
ಎಣ್ಣೆ ಹೊಡಿಸ್ತೇನೆ ದೋಸ್ತ, ಎಣ್ಣೆ ಎಣ್ಣೆ ನನ್ನ
ಮಾಡಾಕುಂತ ಮಾಡಾಕುಂತಾಳ, ಲವ್ ಮಾಡಾಕುಂತಾಳ ಇಲ್ಲಿ,
ಏ ನೀ ಏ ಸತ್ಯ, ಆಕೆ ನಿನ್ನ ಲವ್ ಮಾಡಾಕತ್ತಾಳ ಇಲ್ಲ?
ಜೀವನ ದೋಸ್ತ, ನನ್ನ ಜೀವ ಹೂ ಅಂದ್ರೆ ಬರ್ತಾಳ, ಹೂ ಅಂದ್ರೆ ಗಾಡಿನ ಹತ್ತಳಕಿ ಮಳೆ ಹತ್ತಳಿ ದೋಸ್ತ.
ಮಾಡಾಕ ಮಾಡಾಕುಂತಾಳ ಇಲ್ಲಿ.
ಏ ಹೋಲೆ ಸಂತ್ಯ, ಬಾಡಿಗೆ ಇಲ್ಲ ಏನಿಲ್ಲ ಮುಂಜಾಲಿಂದ.
ಹೂ ಅಂದ್ರೆ
ಹತ್ತಲೇ ಹತ್ ಹತ್ತ.
ಬ್ಯಾಡಲೇ ಸಂತ್ಯ,
ಏ ರೊಕ್ಕ ಕೊಡಿ ನಾನು
ಲೇ ಬ್ಯಾಡ, ಎಣ್ಣೆ ಹೊಡ್ಸೋದು
ಎಣ್ಣೆ ಓಡ್ಸಲ್ಲಿ.
ಎಣ್ಣೆ ಹೊಡ್ತೀರಿ
ಏ
ಹಾ ಹತ್ತ ಅದ ಎಣ್ಣಿಗಿರ
ಹತ್ತು ಬರ್ಲಿ. ಯಾವ ಬರ್ತಾನ ಬರ್ಲಿ ಬರ್ಲಿ. ಏ ಬಾಳೆ ಸಂತ್ಯ,
ಅಷ್ಟೇ ಸಾಕು ನನಗೆ.
ಕಿಮ್ಮತ್ತ ಇಲ್ಲಪ್ಪ. ಹತ್ತ
ಎಣ್ಣೆ ಅಂದ್ರೆ ಅವನು ಅದ್ಲೆ ಹೌದಲ್ಲ ಹೌದ ಎಲ್ಲ ರೆಡಿ ಕಟ್ಟಿ ಬಿಡ್ತಾನೆ, ಕಟ್ಟಿ ಬಿಡ್ತಾನೆ, ಎಲ್ಲ ರೆಡಿ ಕಟ್ಟಿ ಬಿಡ್ತಾನೆ ದೋಸ್ತ.
ಚಲ್ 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 ಹತ್ತಲೇ. ಕಟ್ಲೆ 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 ಅಲ್ಲೇ ಮನೆಯಲ್ಲಿ ಸಿಕ್ಕಿದ
ಮನೆ ಮನೆ ಅದ ದೋಸ್ತ, ಮನೆ ಅದ ಅದ.
ಏ ಇಲ್ಲ ಯಾಕೆ ಹಾಕ ಹಾಕ ಗೋಣಿ ಚೀಲ ಗೋಣಿ ಚೀಲ ತಗ ಇಲ್ಲಿ ಬಿದ್ದ ತಗ ಅದನ್ನ.
ಮುಖ ಮುಚ್ಚಲೇ ಮುಖ.
ಹಾಕ್ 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 ಹಾಕ್.
ಯಾರ್ ನೀವು?
ಯಾರ ಏ ವಾಂತಿ ಮಾಡ್ಕೊಂಡ್ ಬರ್ಲಿ ಇವ್ನು ನಾಟಿಗೆ.
ನಮ್ಮ ಹುಡುಗಿ ಇಲ್ಲೇ ಅದಾರ ಬಾಗಿ ನಿಂದೆ ತಾಳಿ ಕೊಟ್ಟ ತಾಳಿ ಕಟ್ಟ ಎಲ್ಲಿ ನೋಡಿದ್ರೆ ದಿನ ಕಾಣತ್ತೆ ನೋಡ. ನೀನು ಓದಿ
ಏ ನಿಧಾನ ಹಾಕ. ಹತ್ರ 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 ಬಾಯ್ ಮುಚ್ಚಿಕ್ಕಿದ್ ಹೋಗೋಣ. ಹೋಗ ಹೋಗ ಹೋಗ, ಕರ್ಕೊಂಬರ್ಲಿ ಅವನ, ಹೋಗಲಿ.
ಬಾಬಾ ತಾಳಿ ಕಟ್ತೀನಿ, ಬಾಬಾ ತಾಳಿ ಕಟ್ತೀನಿ, ತಾಳಿ ಕಟ್ಟಿದ್ರು.
ನಿಮ್ಮ ಹುಡುಗಿ ಅಲ್ಲೇ ಅದಾಳ, ಬಾ ಹೋಗೋಣ. ಬಾರ್ಲಿ ಬಂದ್ರ ಅವ್ರು.
ಅಯ್ಯ
ಹತ್ತ ಗಾಡಿ ಹತ್ತ ಹೊರಗ. ಚಲೋ ಚಲೋ ಚಲೋ, ರಯ್ಯ ರಯ್ಯ ರಯ್ಯ.
ಚಲೋ ಮಾಡ್ರಿ, ಚಲೋ ಮಾಡ.
ಹೇಗ
ಏ ಭೀಮಣ್ಣ, ಏ ಭೀಮಣ್ಣ, ಪಾರವ್ನ ಯಾರ ಎತ್ಕೊಂಡ್ ಹೊಂಟ್ರ?
ಎತ್ತಾಗ ಹೋದ್ರ?
ಇತ್ತಾಗ ಇತ್ತಾಗ ಹೋದ್ರು ಇತ್ತಾಗ.
ಏ ರುದ್ರಣ್ಣ, ಎಲ್ಲಿ ದೋಡ್ವಾ? ಏ ನಮ್ ತಂಗಿ ಪಾರವ್ ಎತ್ತಿ ಹೊಂಟ್ರ ಯಾರ? ದೋಡ್ ಬಾ, ಎಲ್ಲಿ ಬಾ ನೀನು ಕಪ್ಪನ್ ಬಾ. ಲೇ ರಮ್ಯಾ, ಬೈಕ್ ಬೈಕ್ ತಮ್ಮ, ಗಾಡಿ ತಮ್ಮ, ಗಾಡಿ ತಮ್ಮ.
ಆದ್ರೆ ನಮ್ಮ ಹುಡುಗಿ ಗಿಲ್ಲ ಬೆಳಿಗ್ಗೆ ಬಂದಿ ಒಂದೇ ವರ್ಷ. ಏಯ್ ಏಯ್
ಪಕ್ಯ, ನಿಮ್ ಹುಡುಗಿ ಬಾಳ್ ಬೆಳ್ಳಗದಾಳ ಒಳ್ಳೆ, ನಿನಗಾಕಿಗೆ ಮಸ್ತ್ ಬೇರ ತಲೆ ಹೊಡಿತಿಲ್ಲ.
ಶಿವ ಲೇ ಅವ್ವ, ಇವತ್ತು ಚಲೋ ದಬಾಕ್ತಾರಲ್ಲಿ ಫುಲ್ ಬಲ್ಲ ಬಲ್ಲ ನಮ್ಮ ಹುಡುಗಿ ಜೀವ ಸಿಕ್ಕಲ್ಲ ದೋಸ್ತ.
ಕಟ್ ಕಟ್ ತಾಳಿ ಕಟ್ಟ.
ತಾಳಿ ಕಟ್ಲೆ
ತಾಳಿ ಕಟ್ರಿ ಲೇ ಬಗ್ಗ, ತಾಳಿ ಕಟ್ರಿ,
ದೋಸ್ತ. ಈಗ ನಮ್ಮ ಹುಡುಗಿ
ನಿಂದ ಹುಡುಗಿ ನಾನು ಹೊತ್ಕೊಂಡ್ ಬಂದಿಲ್ಲ ಆಕಿನ.
ತಾಳಿ ಕಟ್ಟದ್ ಬಿಡಲಿ.
ಲೇ ಏನ್ ಮಾತಾಡ್ತಾಳೆ ಆಕಿ? ಬಾಯ್ ಕಟ್ಲಿಕ್ಕೆ ಬಾಯ್ ಕಟ್ಟ, ಬಾಯ್ ಕಟ್ಟ, ಬಾಯ್ ಬಾಯ್ ಒದರ್ತಾರ. ಯಾ
ಆಕೆಲ್ಲ ದೋಸ್ತ ದೋಸ್ತ ಈಕಿ ನಮ್ಮ ಹುಡುಗಿ.
ನಾವ್ ಆಕಿ ನಿಮ್ ಹುಡುಗಿ, ನಾನ ನನ್ ಹೆಗಲ್ ಮ್ಯಾಗ ಹೊತ್ಕೊಂಡ್ ಬಂದಾನೆ.
ಓ ಅವನೇ ಬೇಡ ದೋಸ್ತ, ನೀ ಕರೆಕ್ಟ್.
ಏ ಬಗ್ಗ, ಯಾವ ಯಾವ ಪುಟ್ಟ ಬರ್ಲಿ ಬಿಡ್ಲಿ. ನಾನು ಉಣ್ಕೊಂಡ್ರೆ ನಾನು ಉಣ್ಕೊಂತೀನಿ.
ಇವ ಯಾವ್ದ್ರ ದೇವ್ರ ಗುಡಿ ತರಬ ಅಲ್ಲಿ ಕಟ್ಕೊಂಡು ಹೋಗೋದು.
ಕಟ್
ದೇವ್ರ ಗುಡಿಯ ಕಟ್ಟಿದ್ರ ದೋಸ್ತ ಹಳ್ಳಿ ಜೋಳಿ ಮಕ್ಕಳ ಅಂತ
ಹೌದಾ? ಈ ಬರ್ತ್ಯ ನೀ ಹೆದ್ರಾಕೋಬಡ್ಲೆ, ಯಾವ ನಾಡು ಬರ್ತಾನ ಬರ್ಲಿ, ನಾನ್ ನಿನ್ ಜೊತೆಗೆ ಇರ್ತೇನೆ.
ಅವನ್ನ ಹೆದರ್ಕಿತ್ತು ದೋಸ್ತ. ರುದ್ರ ಏನಾರು ನೋಡಿದ್ನಾನ?
ಅವೇನ್ ನನ್ ನೋಡ್ತಾನ, ಏನ್ ನೋಡ್ತಾನವ?
ಆದ್ರ ನಮ್ಮ ಹುಡುಗಿಕಿ
ಅವಳ ಆಕಿ ನಿನ್ನ ಹುಡುಗಿದಾಳಿ, ನಾನ ನನ್ನ ಹೆಗಲ ಮ್ಯಾಗ ಹೊತ್ಕೊಂಡ್ ಬಂದನ ಆಕಿನ.
ಏನ್ ಕಮ್ಮಿ ಮಾಡಿದ್ದೆ ನಾನು? ಚಿನ್ನು ಬಂಗಾರ, ಎಗ್ ರೈಸ್ ಅಂದ ಎಗ್ ರೈಸ್ ಕೊಡಿಸ್ತೀನಿ, ಪಾನಿಪುರಿ ಅಂದ ಪಾನಿಪುರಿ ಕೊಡ್ತೀನಿ. ಆದ್ರೂ ನಮ್ ದೋಸ್ತರ ಕಡೆಯಿಂದ ನೀನ್ ಹೊತ್ಕೊಂಡ್ ಬರೋದಾತ. ಆದ್ರೂ ದೋಸ್ತ ಈಕಿ ಆಕೆ ಹೌದನೇ?
ಆಕಿನಲ್ಲಿ ಆಕಿ ನಿಮ್ಮ ಹುಡುಗಿನ.
ಆದ್ರೂ ನನಗೆ ಡೌಟ್ ಬರಾಕತ್ತೈತಿ. ಅಲ್ಲಿ ಈಕಿ ನಮ್ಮ ಹುಡುಗಿಲ್ಲ ಆಕೆ, ನಮ್ಮ ಹುಡುಗಿಯ ನಮ್ಮ ಹುಡುಗಿಲ್ಲ ದೋಸ್ತ.
ಆ ಕಟ್ಟಲೆ ತಾಳಿ ಕಟ್ಟಲೆ ಆಕಿಗೆ.
ಅಪರೂಪದ ಮದುವೆ ಬಂದ ಆಡ ಆಡ ಆಡ.
ಧ್ಯಾನ್ ಪೂರ್ಣಂ ಧ್ಯಾನಂ ಜ್ಯೋತಿ ಈ ಮನವೇನ ಕರ್ಪೂರ
ಏ ಇಲ್ಲೇ ದೇವ್ರ ಪೂಜೆ ಮಾಡತ್ತಲ್ಲ, ಮದ್ವೆ ಹಾಡು ಹೇಳು, ಮದ್ವೆ ಹಾಡು.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ.
ಆ ಅನುರಾಗದ ಬಂದ ಏಳೇಳು ಜನ್ಮದಳು ಸ್ವಾಮಿ ಬಂದ.
ಅಂದ್ರ ಮಂತ್ರ ಕಟ್ ಕಟ್ ತಾಳಿ ಕಟ್ಟ
ಆದ್ರೂ ದೋಸ್ತ ಆಕಿ ನಮ್ಮ ಹುಡುಗಿ ಹೌದ?
ಕೇಳಲೇಕಿನ.
ಏ ಆದ್ರೂ ದೋಸ್ತ ಈಕಿ ನಮ್ಮ ಹುಡುಗ ಯಾರಿಲ್ಲ.
ನಾನು ರುದ್ರನ್ ಸೊಸಿ.
ಕೊಂದಲೇ ನಿನ್ನ ಹೇಳಿಲೇ ಮಗನ ಹೇಳಿ.
ದೋಸ್ತ, ರುದ್ರ ಇಂದ ಬರಾಕತ್ತಲ್ಲಿ, ಈಕಿ ನಿಲ್ಲಿಸ್ತೀನಿ.
ಹೋಗಿ ಹೋಗಿ ಹೋಗಿ.
ಗಾಡಿ ನಂಬರ್ ನೋಡ್ಲಿ ಅದನ್ನ. ಏ ಯಾರವ್ರ?
ಗೊತ್ತಿಲ್ಲ ಮಾವ ಅವ್ರ ಯಾರಂತ.
ಅಣ್ಣ ಪಕ್ಕಾ ದೊಡ್ಡ ಸೊಳೆ ಮಕ್ಕಳವ್ರ. ಅವ್ರ ಇಲ್ಲಿಗೆ ಬೇಡದ್ ಬೇಡ, ನಾಳೆ ಅವ್ರ ಮನಿ ನುಗ್ಗಿ ಹೊಡೆದಂತ ಅವ್ರನ್ನ. ಬಿಡೋದ್ ಬೇಡ, ಆಕಿನ ಹತ್ತಿಸ್ಕೊಂಡು ಮನಿ ನೋಡಿ ಮೊದ್ಲು. ನಾ ಬರ್ತೇನಂತಲ್ಲ.
ಹತ್ತ ದೊಡ್ಡ ಸೊಳೆ ಮಕ್ಳ ಅಂದ್ರ ನಂಗೆ ಗೊತ್ತಾತ್ ಯಾರ ಅನ್ನೋದು.
ಇವ್ರಿಗೆ ಬಿಟ್ಟಂಗ್ ಬಿಟ್ಟಂಗ್ ಭಾಳ ಆತಿ ಇವ್ರದ್ದು. ಅಲ್ಲ ದೋಸ್ತ, ದೌಡ್ ಬೈಕ್ ತಗೊಂಡಿಲ್ಲ, ದೇವಗಿರಿ ಬಸ್ ಸ್ಟಾಪ್ ಕಡೆ ಬಾ ನೀನು. ಹಾ ದೌಡ್ ಬಾ. ರುದ್ರಣ್ಣ, ಆ ದೊಡ್ಡೂರ ರೇಖ ಭಾಳ ಆಗೈತಿ. ಮಂಜ ಜಾತ್ರೆ ಕೊಟ್ಟಿದ್ದು ಸಾಕಾಗಿಲ್ಲ ಮಕ್ಕಳಿಗೆ ಅವ್ರಿಗೆ. ನೆಕ್ಸ್ಟ್ ಟೈಮ್ ಎಲ್ಲ ಸಿಕ್ಕಾಗ ಅವ್ರಿಗೆ ಒಂದಿನ ಆಪ್ ಬಿಡೋಣ.
ಮಗಳ ಬಿಡು ಮಾವ ಇಲ್ಲಿ. ಯಾರವ? ಅವಂಗ ನಿನಗೆ ಏನ್ ಸಂಬಂಧ?
ನಂಗ ಅವ್ನ್ ಯಾರು ಅಂತ ಗೊತ್ತಿಲ್ಲ ಮಾವ.
ನಿಜ ಹೇಳ್ತೀಯ ಜಾಡ್ ಸುದಿಲೆ?
ನಿಜವಾಗ್ಲೂ ನಂಗ ಅವ್ನ್ ಯಾರಂತ ಗೊತ್ತಿಲ್ಲ ಮಾವ. ನಾನು ಇನ್ ಇಷ್ಟಪಟ್ ಮದುವೆ ಆಗತ್ತೀನಿ.
ಸುಳ್ಳು ಹೇಳಕತ್ತಾಳ್ರಿ ಮಾವರ.
ಇಲ್ಲ ಅಪ್ಪ, ಅವ್ನ್ ಯಾರಂತ ನಂಗೆ ಗೊತ್ತಿಲ್ಲ.
ಹೋಲ್ ಬಿಡ್ರಿ ಹೇಳಿ ಅಂದ್ರೆ.
ನಮ್ಮ ಊರಿಂದ ಅವ್ರ ಊರಿಗೆ ಕೆಲ್ಸಕ್ಕೆ ಹೋಗಕ್ಕೆ ಅಂದ್ರ ನೀನ್ ಒಬ್ಬೇಕೆ, ನಿನಗ ಅವಂಗ ಏನ ಸಂಬಂಧ ಐತಿ? ಸುಳ್ಳು ಹೇಳಕತ್ತಾಳ.
ಇಲ್ಲ ಮಾವ, ಅವ್ನ್ ಯಾರಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ತಮ್ಮ ಇರ್ಲಿ ಬಿಡ.
ಬಾಗಿ ಒಳಗ್ ಕರ್ಕೊಂಡು ಹೋಗಿನ.
ಹಲೋ ಎಸ್ ಪಿ ಸಾಹೇಬ್ರನ್ರಿ? ಆ ದೊಡ್ಡೂರ
ಏ ಮಾವ, ಫೋನ್ ಕಟ್ ಮಾಡದನ. ನಮ್ಮನೆ ಹೆಣ್ಮಕ್ಳ ಸುದ್ದಿನ ಹೋಗಿ ಇನ್ನೊಬ್ಬರ ಹತ್ರ ಹೇಳಕತ್ತಿಲ್ಲ, ಬುದ್ಧಿಲ್ಲ ನಿನಗ?
ಹಂಗ್ ಬಿಟ್ರೆ ಹೆಂಗ ತಮ್ಮ, ಅವ್ರಿಗೊಂದು ಗತಿ ಕಾಣಿಸ್ಬೇಕು ನಾವು.
ಅದಕ್ಕೆಲ್ಲ ನಾವಿಲ್ಲನ, ನಾವೇನ್ ಗಣಸಲ್ಲನ? ಕಾಣಿಸ್ತಾನ ಕಾಣಿಸ್ತಾನೆ ಅವ್ರಿಗೆ.
ವಯಸ್ಸಾದ ಹೆಣ್ಮಕ್ಳು ಮನ್ಯಾಗಿದ್ರ ಹಿಂಗ. ಎರಡು ವರ್ಷ ಆತ್ ನಿನಗೆ ಹೇಳಿ ಮದುವೆ ಯಾಕನೆ ಮದುವೆ ಯಾಕನೆ ಅಂತೇಳಿ ಇನ್ನೂ ಸನ್ಯಾಕ್ ಬರುವಲ್ಲಿ.
ಆಗನಂತ ಬಿಡು ಮಾವ, ನನಗರ ಏನ್ ಅವಸರಿಗ
ಹಂಗಲ್ ತಮ್ಮ, ಅದು ನಿನಗೆ ಗೊತ್ತಾಗಲ್ಲ.
ಮಾವ. ಹಂಗ ಅಲ್ಲ ಹಿಂಗ ಅಲ್ಲ, ನನ್ನ ತಂಗಿ ಮದುವೆ ಆಗತನ ನಾ ಮದುವೆ ಆಗಂಗಿಲ್ಲ.
ಅಣ್ಣ, ಮನಿ ತನಕ ಬಂದು ನಮ್ಮ ಮನಿ ಹೆಣ್ಮಗಳನ್ನ ತಗೊಂಡ್ ಹೋಗ್ಯಾರ ಅಂದ್ರ ನನ್ನ ಮಕ್ಕಳು ಇಲ್ಲಿಗೆ ಬಿಡಬಾರ್ದನ. ಅವ್ರಿಗೆ ಏನಾರ ಒಂದ್ ಗತಿ ಕಾಣ್ಸಬೇಕು ನಾವು.
ಕಾಣ್ಸನ್ ಕಾಣ್ಸನ್ ಆ ಉಡಾಳ್ ಸಂತ್ಯಾಗ ಸುಡ್ಗಾಡ್ ಸೇರ್ಸೆ ನಾ ಮದುವೆ ಆಗದ. ನಡಿ
ಹ್ಞೂ.
ಸಾರಿ ದೋಸ್ತ, ಹೊಡಿಬಳ್ಳೆ ದೋಸ್ತ, ಸಾರಿ ದೋಸ್ತ, ಆ ಮನಿ ತೋರ್ಸಕ್ ಹೋಗಿ ಈ ಮನಿ ತೋರ್ಸ್ಬಿಟ್ಟೆ. ಸಾರಿ ದೋಸ್ತ.
ಜನಿ ನಾವು ಹೋಗಿ ಹೋಗಿ ರುದ್ರನ್ ಸೊಸಿನ ತೋರ್ಸಿಲ್ಲಲ್ಲಿ
ಹರ್ಷಿ ಮಕ್ಳು ಕುಡು ನಿಷೇಧಾಗ ಬ್ಯಾಡ್ ತರ್ಲಿ ಬ್ಯಾಡ್ ತರ್ಲಿ ಅಂದ್ರ ನಾಯಿ ಹೊಡ್ದಂಗ್ ಕೊಟ್ಟ ಬಿದ್ರಿ, ನಾಯಿ ಮಾಡ್ಲಿ?
ಜಾರ್ಜ್ ಹೋದ್ಯ ಅಂದ್ರ ನೋಡು, ನಿನ್ ಹುಡುಗಿ ಯಾರಂತ ಗೊತ್ತಲ್ಲ ನಿನಗ.
ಆದ್ರೂ ನನಗ್ ಡೌಟ್ ಇತ್ತು ದೋಸ್ತ, ಆಕೆಲ್ಲ ಅಂತಂದು ನಾ ನಿಮ್ಗೆ ಹೇಳಿದೆ, ಆದ್ರ ನಿಷೇಧಾಗ ನೀವು ಕೇಳಿಲ್ಲ, ನಾನೇನ್ ಮಾಡ್ಲಿ?
ಹೋದ್ಯ ಜಾರ್ಜ್ ಹೋದ್ಯ ಅಂದ್ ನೋಡು.
ಫೋನ್ ಬಂತು. ಹಲೋ, ಯಾರ?
ಹಲೋ, ನೀವು ಯಾರ ಜೊತೆ ಮಾತಾಡ್ಬೇಕು ಅನ್ಕೊಂಡಿದ್ರಲ್ಲ, ಆಕಿನ ನಾನು.
ಬಾಗಿ ನೀನ? ಏ ಬಾಗಿ, ಸಾರಿ ಬಾಗಿ, ನಮ್ಮ ಹುಡ್ರ ಏನೋ ನಿಷೇಧಾಗ ನಿನ್ನ ಹೊತ್ಕೊಂಬರಕ್ ಹೋಗಿ ಅಕ್ಕಿನ ಹೊತ್ಕೊಂಬ ಅಂದ್ಬಿಟ್ರ.
ಡೈಲಿ ಶಾಲೆಗೆ ಹೋಗಬೇಕಾರೆ ಸಿಗ್ತಿದ್ನಿಲ್ಲ, ಇಲ್ಲಿ ಯಾಕೆ ಬರಕ್ಕೆ ಹೋಗಿದ್ರಿ?
ಮತ್ ನಾ ನಿನ್ ಜೊತೆ ಮಾತಾಡ್ಬೇಕು, ನನ್ನ ಫೀಲಿಂಗ್ಸ್ ನಿನ್ನ ಹತ್ರ ಹೇಳ್ಬೇಕು.
ನಿಮ್ದು ಹರಿದು ಹನ್ನೆರಡು ಆದ್ರೂ ನಿಮ್ಗೆ ಬುದ್ಧಿನ ಬಂದಿಲ್ಲ ನೋಡ್ರಿ. ಸರಿ, ನಮ್ಮ ಮನಿಯಿಂದ ಬರ್ರಿ, ಮಾತಾಡೋಣಂತ.
ಇವತ್ತು ರಾತ್ರಿನ ಪಕ್ಕ ಬರ್ತಾನೆ.
ಬರೋ ಹೊತ್ನಾಗ ನಿಮ್ಮ ದೋಸ್ತನ ಸ್ವಲ್ಪ ಕರ್ಕೊಂಬರ್ರಿ ಸೇಫ್ಟಿಗೆ.
ಅವ ಬರ್ತಾನ ಇಲ್ಲ ಅನ್ನೋ ಡೌಟ್, ಆದ್ರೆ ಕರ್ಕೊಂಬರ್ತಾನೆ ದೋಸ್ತ. ಇವತ್ತು ರಾತ್ರಿ ಬರ್ಬೇಕಂತ ಹೋಗ್ ಬರ್ಲಿ.
ಹೋಲಿಯಪ್ಪ, ಬರಂಗಿಲ್ಲಪನ.
ನಿನ್ ಕಾಲ್ ಮೂತಲ್ಲೇ ದೋಸ್ತ, ಫಸ್ಟ್ ಟೈಮ್ ಕರ್ದಾಳಿ ರಾತ್ರಿ.
ಏ ನಿನ್ನವ್ ಮೊದ್ಲು ಆಗಿದ್ದು ಇನ್ನೀಗ ಆಗಿದ್ದ ಅನಾಹುತನ ಆಗ ತಡ್ಕನಕ ಆಗಲ್ಲ ನನಗ.
ಏನಾಗಲ್ಲ, ನೀನು ಗಟ್ಟಿದಿಲ್ಲ ದೋಸ್ತ, ನೀರ ಮಟ್ಟ ನಾ ಯಾಕೆ ಹೆದರ್ತಾನೆ, ಹೋಗ ನಡಿ ಹೇಳ್ತಾನೆ, ಏನಾದ್ ಬೆಕ್ಕದಾಗ್ಲಿ ಅದು. ಸರಿ ತಗ, ಅವ್ನ್ ಕರ್ಕೊಂಡ್ ಬರೋ ಜವಾಬ್ದಾರಿ ನಂದ, ನಾನು ಅವ್ ಕುಡಿಯೇ ಬರ್ತೇವಂತ ಇಡು.
ಹೋಗ ನಡಿ, ಪ್ರೀತಿ ಸಲುವಾಗಿ ಏನಾಕತ್ತೆ ಆಗೇ ಬಿಡಿ. ರುದ್ರ ನಿಮ್ಮೂರಿಗೆ ಇವತ್ತು ರಾತ್ರಿ ಬರ್ತಾನೆ, ಏನಾಕತ್ತೆ ಆಗ್ಲಿ.
ಅಣ್ಣ, ಸಂತ್ಯಾನು ಬರ್ತಾನಂತ.
ಸಂತೆ ಬಾ, ಇವತ್ ನೀನು ಈ ರುದ್ರನ್ ಪವರ್ ಏನಂತ ತೋರಿಸ್ತಾನೆ.